Khanapur ತಾಲೂಕಿನ ಕೌಂದಲ ಗ್ರಾಮದ ಸುಶಾಂತ್ ಪಾಟೀಲ್ ಎನ್ನುವವರ ಮನೆಯಲ್ಲಿ ಸಂಗ್ರಹಿಸಿದ್ದ ಬೇಯಿಸಿಕ್ಕಿದ್ದ ಮತ್ತು ಹಸಿ ಮೂರು ಪಾಯಿಂಟ್ ನಾಲ್ಕು ಕೆಜಿ ಕಾಡು ಕುರಿ ಮಾಂಸ ಮತ್ತು ಒಂದು ಗನ್ ಸೇರಿದಂತೆ ಚಾಕು, ಕೊಡಲಿಗಳನ್ನು ಖಚಿತ ಮಾಹಿತಿಯ ಮೇರೆಗೆ ದಾಳಿ ನಡೆಸಿದ ಖಾನಾಪುರ ವಲಯ ಅರಣ್ಯ ಸಂರಕ್ಷಣಾಧಿಕಾರಿ ಸುನೀತಾ ನಿಂಬರ್ಗಿ ಅವರ ನಿರ್ದೇಶನದಂತೆ ಖಾನಾಪುರ ಅರಣ್ಯಾಧಿಕಾರಿ ಶ್ರೀಕಾಂತ್ ಪಾಟೀಲ್ ಅವರ ನೇತೃತ್ವದಲ್ಲಿನ ತಂಡ ಕೌಂದಲ ಗ್ರಾಮದ ಆರೋಪಿ ಮನೆಗೆ ದಾಳಿ ನಡೆಸಿ ಬೇಯಿಸಿದ ಮಾಂಸದ ಜೊತೆಗೆ ದಾಳಿ ಮಾಡಲು ಬಳಸಿರುವ ಬಂದೂಕು ಮತ್ತು ಇನ್ನಿತರ ವಸ್ತುಗಳನ್ನು ವಶಪಡಿಸಿಕೊಂಡು ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದು, ಈ ಕಾರ್ಯಾಚರಣೆಯಲ್ಲಿ ಡಿಆರ್ಎಫ್ಒ ದೇವಮಾನೆ ಸೇರಿದಂತೆ ಇನ್ನಿತರ ಅಧಿಕಾರಿಗಳು ಭಾಗಿಯಾಗಿದ್ದರು. Rajashekhar Hiremath, K M M Kannada news, Belagavi.